ಅಯ್ಯೋ, ಈ ಪಾಪನ ಎದುರು ಮನೆ ತಹಸೀಲ್ದಾರರು ಕರ್ಕೊಂಡು ಹೋದ್ರಲ್ವಾ? ಯಾಕೆ ಇಷ್ಟೊತ್ತಾದರೂ ಕರ್ಕೊಂಬಂದಿಲ್ಲ? ಹಾಂ, ನಾನೇ ಹೋಗ್ತೀನಿ ತಡಿ, ಮೇಡಮ್ ಬೈತಾರೆ. ಅಯ್ಯ, ಎಲ್ಲರಿಗೂ ನಮಸ್ಕಾರ. ಒಂದು ವಿಷಯ ಹೇಳಬೇಕು ಅಂತ. ಕೆಲವೊಬ್ಬರು ಅಂತಾರೆ, ಓಹೋ ನೀವೇನೇನಾ ಕ್ರಿಯೇಟ್ ಮಾಡಿರೋದು, ಫಸ್ಟಿಂದ ಅವರೆಲ್ಲ ಕ್ರಿಯೇಟ್ ಮಾಡಿದ್ದಾರೆ ಅಂತ. ಬಟ್ ನಾನು ನೋಡಿದ್ದು ಮಟ್ಟಿಗೆ ಅವ್ರು ಯಾರೂ ಕ್ರಿಯೇಟ್ ಮಾಡಿರಲಿಲ್ಲ. ಫಸ್ಟ್ ಏನು ವಿಷಯ ಅಂತ ಹೇಳ್ಬಿಡ್ತೀನಿ. ಸರಸ್ವತಿ ಕ್ಯಾರೆಕ್ಟರ್ನ ತುಂಬ ಜನ ದೊಡ್ಡ ದೊಡ್ಡ ಕಾರ್ಟೂನ್ ಚಾನಲವರು ಕಾಪಿ ಮಾಡ್ತಿದ್ದಾರೆ. ಅದು ಸರಿಯಾಗಿ ಬರ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ತುಂಬ ಜನ ನೋಡ್ತಾ ಇದ್ದೀನಿ. ಅಂದರೆ ದೊಡ್ಡ ದೊಡ್ಡ ಚಾನಲ್ 1 ಲ್ಯಾಕ್ ಮತ್ತು 1.5 ಲ್ಯಾಕ್ ಇರೋ ದೊಡ್ಡ ದೊಡ್ಡ ಚಾನಲವರು ಕಾರ್ಟೂನಲ್ಲಿ ಅದು ಸರಿಯಾಗಿ ಬರ್ತಾ ಇಲ್ಲ ಮಾತು. ಸರಸ್ವತಿದು ಸೇಮ್ ಸರಸ್ವತಿ ಥರನೇ ತೊಗೊತಾ ಇದ್ದಾರೆ ಕ್ಯಾರೆಕ್ಟರ್ನ. ನಂಗೆ ಖುಷಿ ಆಗ್ತಾಯಿದೆ ನಮ್ಮ ಕಂಟೆಂಟ್ ನೋಡಿ ನೀವು ಕ್ರಿಯೇಟ್ ಮಾಡಿದಿರಲ್ಲ ಇಮೇಜಸ್ನ ಅಂತ. ಆಲ್ the best. ಇನ್ನೂ ಸ್ವಲ್ಪ ಚೆನ್ನಾಗಿ ತೊದಲು ಬರಬೇಕು, ಬರಲಿ. ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಬೇಕಂತ. ಎಷ್ಟೋ ಸರಿ ದೊಡ್ಡ ದೊಡ್ಡ ಚಾನಲ್ಗಳವ್ರು ಇದ್ದಾರಲ್ವಾ, ಅವ್ರ ಚಾನಲಲ್ಲೆಲ್ಲ ಹೋಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ರೆ ಮತ್ತೆ ನಾನು ಆ ಕಮೆಂಟ್ ಹಾಕ್ಬಿಟ್ಟು ಬಂದರೆ ನಾನು ಹೋಗಿ ನೋಡೋಷ್ಟಲ್ಲಿ ಡಿಲೀಟ್ ಮಾಡ್ತಾರೆ. ಇರಲಿ, ನಮಗೂ ಒಂದು ಕಾಲ ಬರುತ್ತೆ. ದೊಡ್ಡವ್ರು ಅಷ್ಟೆಲ್ಲ ಹೇಳ್ತಾರೆ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. ನನಗೂ ಒಂದು ಕಾಲ ಬರುತ್ತೆ. ನಾನು ಸಹಾಯ ಕೇಳಿ ಕಮೆಂಟ್ ಹಾಕಿದ್ರೆ ಅದನ್ನು ಡಿಲೀಟ್ ಮಾಡ್ತಾರಲ್ಲ. ಇರಲಿ, ಸರಸ್ವತಿ ಕ್ಯಾರೆಕ್ಟರ್ನ ಇನ್ನೂ ಇಂಪ್ರೂವ್ ಮಾಡಿ. ಆಲ್ the best, ಒಳ್ಳೇದಾಗಲಿ ನಿಮಗೆ. ಸರ್, ಸರ್, ಇವರೇನು ಬಾಗಿಲಾಕಿದ್ದಾರೆ? Sir, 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 ಯಾರು ಸರ್? ನಾನು ಎದುರು ಮನೆಯವರು ಸರ್. ಮಗುನ ಕರ್ಕೊಂಬಂದ್ರಲ್ಲ ನೀವು? ಯಾವ ಮಗುನ? ನಾನು ಯಾವ ಮಗುನು ಕರ್ಕೊಂಬಂದಿಲ್ಲ ಸರ್. ನಾನೇ ನೋಡಿದ್ದೀನಿ ಸರ್ ನೀವು ಮಗು ಕರ್ಕೊಂಬಂದಿದ್ದು. ಸರ್ ಕೊಡಿ ಸರ್ ಮಗುನ, ಮೇಡಮ್ ನೋಡಿದ್ರೆ ನನ್ನನ್ನು ಬೈತಾರೆ. ಇಲ್ಲಮ್ಮ, ನಾನು ಯಾವ ಮಗುನು ಕರ್ಕೊಂಬಂದಿಲ್ಲ, ನೀವು ಯಾರೋ ನೋಡಿದ್ರೋ ಏನೋ. ಸರ್ ಇಲ್ಲ ಸರ್, ನೀವು ಮಗುನ ಕರ್ಕೊಂಬಂದ್ರಿ ಸರ್, ಕೊಡಿ ಸರ್, ತೆಗೀರಿ ಸರ್ ಬಾಗ್ಲು. ನಾನಿಲ್ಲಾಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನೋಡಿ. ಅಲ್ಲಮ್ಮ, ನಾನು ಯಾವ ಮಗುನು ಕರ್ಕೊಂಬಂದಿಲ್ಲಮ್ಮ. ಸರ್ ನೀವು ಈ ಕಡೆ ಬನ್ನಿ. ಅಲ್ಲ ಸರ್, ಮಗುನ ಮನೆಯಲ್ಲೇ ಇಟ್ಕೊಂಡು ನೀವಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಏನು ಸರ್ ನೀವು ಈ ಥರದವರು? ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಈ ಥರ ಕೆಲಸ ಎಲ್ಲ ಮಾಡಬಾರ್ದು ಸರ್. ಕಂಡೋರ್ ಮಕ್ಕಳನ್ನ ಕಿಡ್ನಾಪ್ ಮಾಡಿರೋ ಥರ ಆಗಲ್ವೇನು ಸರ್ ನಿಮಗೆ? ನಾನ್ಯಾಕಮ್ಮ ಬೇರೆಯವ್ರ ಮಕ್ಕಳನ್ನ ಕಿಡ್ನಾಪ್ ಮಾಡಲಿ? ಅವ್ನು ನನ್ನ ಮಗನು. ಇದೇನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ? ಹೌದು, ನನ್ನ ಮಗನು ಅವನು. ಹಾಗಾದ್ರೆ ನೀವು ಸಿಂಚನ? ಸಿಂಚನ ನನ್ನ ವೈಫು. ಹೌದಾ? ಮತ್ತೆ ಯಾಕೆ ಸರ್ ನೀವು ದೂರ ಆಗಿದ್ದು? ಯಾಕಂತಂದ್ರೆ ನಾನು ಒಂದೇ ಒಂದು ಸುಳ್ಳು ಹೇಳ್ದೆ, ಅದಕ್ಕೋಸ್ಕರ ಅವಳು ಕೋಪ ಮಾಡಿಕೊಂಡು ಡೈವರ್ಸ್ ಕೊಟ್ಟಿದ್ದಾಳೆ ನನಗೆ. ಏನು ಸುಳ್ಳು ಹೇಳಿದ್ರಿ ಸರ್? ನಾನು ನಮ್ಮ ತಾಯಿ ಹತ್ರ ಅವತ್ತು ಜಗಳ ಮಾಡ್ಕೊಂಡಿದ್ದೆ. ನಾನು ಅನಾಥಾಶ್ರಮದಲ್ಲಿ ಓದಿದ್ದು, ನನಗೆ ಯಾರೂ ಇಲ್ಲ, ಅನಾಥ ಅಂತ ಹೇಳ್ದೆ. ನಮ್ಮ ತಾಯಿ ಇರೋ ವಿಷಯ ಅವಳಿಗೆ ಗೊತ್ತಾಯಿತು. ಹಂಗಾಗಿ ನೀನು ಸುಳ್ಳು ಹೇಳ್ತೀಯಾ ನಿಮ್ಮ ತಾಯಿ ಇತ್ಕೊಂಡು ಅಂತ ಕೋಪ ಮಾಡಿಕೊಂಡು ಹೋಗಿದ್ದವಳು ನನ್ನನ್ನು ಬಿಟ್ಟು. ಬೇರೆ ಇನ್ನೇನು ತಪ್ಪು ಮಾಡಲಿಲ್ಲ ನಾನು. ಅಲ್ಲ ಸರ್, ನಿಮ್ಮ ತಾಯಿ ಇಟ್ಕೊಂಡು ನೀವು ಅನಾಥ ಅಂತ ಯಾಕೆ ಹೇಳಕ್ ಹೋದ್ರಿ? ಹೀಗೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗಿತ್ತು ಮನೆಯಲ್ಲಿ, ಅದಕ್ಕೆ ನಾನು ಆ ಥರ ಹೇಳ್ಬಿಟ್ಟೆ. ಗೊತ್ತಾದ್ಮೇಲೆ ಇವಾಗ ನನಗೆ ಡೈವರ್ಸ್ ಕೊಟ್ಟಿದ್ದಾಳೆ. ಓ ಹೌದಾ?
ಅಂದರೆ ಪದೇ ಪದೇ ಕೇಳ್ತಿದ್ರು ಮೇಡಮ್ ಅವ್ರು ನಿಮ್ಮನ್ನ, ಆದರೆ ಇದಕ್ಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಸರ್. ನನ್ನ ಬಗ್ಗೆ ಕೇಳ್ತಿದ್ಲ ಸಿಂಚನ? ಏನು ಕೇಳ್ತಿದ್ಲು? ಎಷ್ಟು ದಿನ ಆಯಿತು ಅವ್ರು ಬಂದು, ಯಾರ್ಯಾರಿದ್ದಾರೆ ಮನೆಯಲ್ಲಿ ಅಂತೆಲ್ಲ ಕೇಳಿದ್ರು ಸರ್. ಓಹ್ ಹೌದಾ, thank you so much ರೀ ಆಂಟಿ, ನೀವು ಈ ವಿಷಯ ಹೇಳಿದ್ದಕ್ಕೆ. ಅಯ್ಯೋ ಸರ್, ನಾನು ಆಂಟಿ ಅಲ್ಲ ಸರ್. ಆಂಟಿನೋ ಪಾಂಟಿನೋ, ಹ್ಞೂ ಅಯ್ಯಂಗೋ ನನ್ನ ಬಗ್ಗೆ ಕೇಳ್ತಾಳಲ್ಲ, ಅದೇ ನನ್ನ ಖುಷಿ. ಹ್ಞೂ ಕೇಳ್ತಾರೆ ಸರ್. ಸರಿ ಸರ್, ಮೇಡಮ್ ಬಂದರೆ ಬೈತಾರೆ, ನನ್ನ ಮಗುನ ಕರ್ಕೊಂಡು ಹೋಗ್ತೀನಿ. ಸರಿ ಆಯಿತು, ಕರ್ಕೊಂಡೋಗಿ. ಅಯ್ಯೋ ನನ್ನನ್ನು ನೆನಪು ಮಾಡ್ಕೊತಾಳಲ್ಲ ಅಷ್ಟೇ ಸಾಕು. ನನ್ನ ಮಗನ ಮುಖಾಂತರನಾದರೂ ನಾವಿಬ್ಬರು ಮತ್ತೆ ಒಂದಾಗಬೇಕು. ಇಲ್ಲ ನಮ್ಮಮ್ಮನ ಏನಾದರೂ ಕರ್ಕೊಂಬಂದರೆ, ಹಾಂ ಇಲ್ಲ ನಮ್ಮಮ್ಮನ ಅವಳು ನೋಡಿಲ್ವಲ್ಲ, ಕರ್ಕೊಂಬರ್ಬೇಕು. ಹಂಗಾದ್ರೂ ನನಗೆ ಹತ್ರ ಆಗ್ತಾಳೇನೋ. ನಮ್ಮಮ್ಮನ ಕರೆಸ್ತೀನಿ. ಗುಡ್ ಐಡಿಯಾ. ನಮ್ಮಮ್ಮ ಬಂದರೆ ನಮ್ಮಿಬ್ಬರನ್ನೂ ಒಂದು ಮಾಡೇ ಮಾಡ್ತಾರೆ. ಸರಸ್ವತಿ, ಸರಸ್ವತಿ,
ನಗು ಏನ್ ನಗು?
ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದೀಯಾ?
ಅಯ್ಯೋ ಎಂತ ತೆತ್ತಾಗೋಯ್ತು ನಗು. ನನ್ನಿಂದ ನಿನ್ ಕಾಲು ಮುರಿದೋಗಿತ್ತಲ್ಲ ನಗು, ಏನ್ ಮಾಡೋದ್ ನಗು? ನನ್ ಕಾಲು ತಕೊಳಕ್ಕೆ ಆತಲ್ಲ. ಅತ್ತಿ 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 ಕಣ್ಣುಗಳೆಲ್ಲ ನೋಯಗೋಗ್ತವೆ ನಗು.
ನೀನು ಮಾಡೋದು ಒಂದೊಂದು ಕೆಲಸನ, ಒಂದೊಂದು ಕೆಲಸನ ಹೇಳು. ಅಪ್ಪಂಡಿತ್ರು ನೋಡಿ ಎಷ್ಟು ಅಪ್ಪನ ಕಟ್ಟಾಕ್ಬಿಟ್ಟು ಹೋಗೋರೆ.
ಏನ್ ನಗು, ಏನ ಕುಯ್ತ ಏನ್ ಹೇಳ ಲೇ ನಗು ಹೇಳ.
ಲೇ ಗಂಡನ ಮರ್ಯಾದೆ ಇರ್ಲಿನೇ, ಗಂಡನ ಮರ್ಯಾದೆ ಇರ್ಲಿ.
ಅದಿಲ್ಲ ಇವಾಗ ನಮ್ಮ ಮನೆಗ ಅಡಿಯಾದೆ ಎಲ್ಲಿರ್ತದೆ ನಗು? ತಗೊಂಬಡಕ
ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರನೇ ಸರಿ ಇಲ್ಲ.
ಏನ್ ಮಾರಿ ನಿನಗು? ನಿಂಗ ಕಾಲು ಹಿಂಗ ಮಾರಿತನಲ್ಲ ಅಂತ ಅಲಿತಾನೇ ಇದೀನಿ ಆವಾಗಿಂದ. ಹ್ಞೂ ಇನ್ನೇನ್ ಮಾರಕು ಹೇಳಲೆ, ನಿನ್ ಮಾತಾ ಮುಚ್ಚಾಗ ಏನು ಮಾರಕು ಹೇಳಲೆ ಯಾವನವನ?
ಫಸ್ಟ್ ಗಂಡ ಅನ್ನೋದು ಮರ್ಯಾದೆ ಕೊಡೆ.
ನಾನು ಹೇಳಿನಲ್ಲ ಅದು ಎಲ್ತಿರ್ತದೆ ಅಂತ.
ಹಾ, ಪಂಡಿತರ ಅಂಗಡಿ ಸಿಗ್ತದೆ, ಹೋಗಿ ತಗೊಂಬ ಹೋಗು.
ಅಯ್ಯೋ ನಿನ್ ಬಾಯ್ಕ್ ಮುನ್ನಾಕ ಆವಾಗೇನು ಯಾಕುದ ಹೋಯ್ ತಗೊಂಬತ್ತೀನಿ ಇರು ಅಂಗಡಿ. ಎತ್ತು
1 ಲಕ್ಷ.
ಅದು ಹತ್ತೊಂದಿದ್ದೆ ಒಂದು ನಚ್ಚ. ಅಯ್ಯೋ ಎಲ್ಲಿಂದ ತಡೋದು ನಾನು?
ಎಲ್ಲಿಂದನಾದ್ರೂ ತಕೊಂಬ, ಗಂಡ ಅನ್ನೋ ಮರ್ಯಾದೆ ಕೊಡು ಅಷ್ಟೇ.
ತೊತ್ತಿನ ಬಿರಲೆ ಯಾಕಲೆ ಈ ತಾಯ್ತಾ ಇದೆಯಾ? ತೊತ್ತಿನ ಬಾಯಿ ಮುತ್ತಂದು ಬಿದ್ದಿಡಲೆ. ಇವನ್ ತಾಳು ಮುಡುವುದು ಏನಪ್ಪ? ಹಾ ಮಾತಾಡ್ತಾ ಇರ್ತಾನೆ ಒತ್ತ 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 ಅಂತ.
ಗಂಡ ಅನ್ನೋ ಮರ್ಯಾದೆ ಇಲ್ಲ, ಎಂಥದ್ದಿಲ್ಲ. ಮಾತಾಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ ಬಾಯಿ ಅದೇ ಅಂತ ಊರ್ ಬಾಯಿ.
ಊಡ ಬಾಯಿ ಊಡೋಗಿಲ್ಲ ಅನ್ನೋ ಬಾಯಿ ಅದು ಮುತ್ತಾಬಿಟ್ಟು ಒಂದೇ ಒಂದು ಇತ್ತು. ಇವಾಗ ನೀರಿಲ್ಲ ಅಂತ ಮುತ್ತಾಬಿಟ್ಟವಳೆ. ಇವಾಗ ನೆಲ್ಲಿಲ್ಲ ನೆಲ್ಲಿಲ್ಲ, ಹ್ಞೂ ನೆಲ್ಲಿಲ್ಲ ನೀರು ಬರೋದು ನಗು. ಇವಾಗ ನಾವೇ ನೀರು ಹೋಯಿಸ್ತಿಲ್ಲಲ್ಲ, ನಮ್ಮ ಅಪ್ಪನವ್ರ ಮನೆಗೆ ನೀರು ಹಾಪಿತವಳಲ್ಲ. ತಾತ ತಿಂದ ಪೈಪ ಬಂದು ನಮ್ಮ ಮನೆಗೆ ನೀರು ಹಾಪಿತವಳೆ. ಹ್ಞೂ
ಯಾವುದೋ ಕರ್ಮ. ಹೋಗು, ಫಸ್ಟು ನಾನು ಕೇಳಿದ್ದೆಲ್ಲ ಅಡುಗೆ ಮಾಡಿಕೊಡು ಆಯ್ತಾ? ಗಂಡ ಅನ್ನೋ ಮರ್ಯಾದೆ ಕೊಡು.
ನನ್ನ ಪಾಚುಲ ಅನ್ನೋರು ಪುನೀತ್ರ ಅಂಗಡಿಗೆ ಹೋಯ್ತು ಬರ್ತೀನಿ ಇರು. ಹ್ಞೂ ತಾತ ಬರ್ತೀನಿ. ಮಡಿಯ ಮಡಿಯ ಅದೇ ತಾತ ಬರ್ತೀನಿ ಇರು.
ಸರಸ್ವತಿ
ತಾತ ಬರ್ತೀನಿ ಇರು. ಒಂದ್ ನಚ್ಚಲ್ಲ 10 ನಚ್ಚ ಅಲ್ಲಿಬ್ರು ತಾತ ಬರ್ತೀನಿ.
ಅಯ್ಯೋ ನನಗೆ ಹೆಂಗಪ್ಪ ಇವಳ ಹತ್ರ ಹೇಗೋದ್ವು?
ಅಯ್ಯೋ ಭಗವಂತ, ಹೋಗು. ಇವರು ಒಂದು ನರ ಪಾದದಾಗ ಕದ್ಲಿರೋದಕ್ಕ ತೊಡೆ ಗಂಟೆ ಕದ್ಲಿತ್ತವೆ ಅಂತ ಕಟ್ಟಾಕ್ಬಿಟ್ಟು ಹೋಗ್ಬಿಟ್ಟತ್ತ ಪಂಡಿತರು. ಅಯ್ಯೋ ಮಾವ, ಕಾಲು ನೋವು ಈಗ ಹೇಗಿದೆ ಮಾವ? ಹಾಂ, ಯಾರು ನಿನ್ನ ಮಾವನ? ನೀವೇ ನಮ್ಮ ಮಾವ. ಎಲ್ಲೋದ್ರು ಅತ್ತೆ? ಹಾಂ, ನಿಮ್ಮ ಅತ್ತೆ ಯಾರು? ನೀವು ನಮ್ಮ ಮಾವ, ಸರಸ್ವತಿಯವರು ನಮ್ಮ ಅತ್ತೆ. ಹ್ಞೂ, ಅದಂಗಾತೀರ ಅತ್ತೆ ಮಾವ ನಿಂಗೆ? ನಿಮ್ಮ ಮಗ ಕೈಲಾಸ ನಾನು ಮದುವೆ ಆಗ್ತೀನಲ್ಲ. ಹುಷಪ್ಪ, ಇದೊಂದು ಬಾಕಿ ಇತ್ತು ನೋಡು ಭಗವಂತ. ಅಯ್ಯೋ ಗುಂಡಮ್ಮ, ಹೋಗು, ಹೋಮ್ವರ್ಕ್ ಏನೋ ಬರ್ಬೇಕನ್ನ ಬರ್ಕೋಗು. ಮಾವ, ಹಾಗೆಲ್ಲ ಮಾತಾಡಬೇಡಿ, ನೀವು ಈ ಪರಿಸ್ಥಿತಿ ಒಳಗಿದ್ದೀರಲ್ಲ. ನಾನು ನಿಮ್ಮ ಚಾಕ್ರಿ ಮಾಡ್ತೀನಿ ಆಯ್ತಾ? ನೀವೇನು ಕೆಲಸ ಹೇಳಿದ್ರು ಮಾಡ್ತೀನಿ. ಅಯ್ಯೋ ಮಾರಾಯ್ತಿ, ಹೋಗಮ್ಮ ಗುಂಡಮ್ಮ, ನಿಮ್ಮ ಅಮ್ಮನೇನ ಬಂದವಳೇನೋ, ಹೋಗು, ಏನೋ ಕೆಲಸ ಮಾಡ್ಕೊಡೋಗು. ಇಲ್ಲ ಮಾವ, ನಾನು ಕೈಲಾಸಿನ ಮದುವೆ ಆಗ್ತೀನಿ ಮಾವ. ಹ್ಞೂ ಆಯ್ತು, ನಮ್ಮ ಸರಸ್ವತಿ ಮನೆಗಿಲ್ಲ, ಹೋಗು ಮನೆಗೆ ಹೋಗು, ಆಮೇಲೆ ಬಾ ಹೋಗು. ಮಾವ ಮಾವ, ಹಾಗೆಲ್ಲ ಅನ್ಬೇಡಿ ಮಾವ, ನಿಮ್ಗೇನೇನು ಅಡುಗೆ ಬೇಕೋ ನಾನೇ ಮಾಡ್ಕೊಂಡು ತಗೊಂಬರ್ತೀನಿ ಮಾವ. ಏ ಹೋಗಮ್ಮ ಸುಮ್ಮನೆ, ತಲೆ ತಿಂತಾಳೆ ಇವಳ. ಎಂಥ ಕೆಲಸ ಮಾಡಿದ್ ನೋಡು, ತಲೆನೋವು ಇವಳು ಕಟ್ಕೊಂಡು ನಂಕ. ಎಂತೆಂಥ ಹುಡುಗಿರು ಕ್ಯೂ ನಿಂತ್ಕೊಂಡಿದ್ರು ನಾನು ಮದುವೆ ಆಗಕ್ಕ. ನಾನು ಹೋಗಿ ಹೋಗಿ ಇವಳು ಮದುವೆ ಆದ್ನಿ, ಇವತ್ತು ನೆಮ್ಮದಿನೇ ಇಲ್ಲ ನಂಕ. ಹೋಗೇ ಬಿಟ್ಲು ಹೋಗತ್ತ. ಹ್ಞೂ, ಇದೇ ಇದು ಯಾರು ಬರೋ ಇಲ್ಲ ಮಂತ್ರಾಕ್ಸ್ಕೊಳಕ. ಹಾಂ.
ನೋ, ನನ್ನ ಅರ್ಥ ಮಾಡ್ಕೊಳ ನೀನು. ನಾನು ಈ ಸಣ್ಣ ಪುಟ್ಟ ಮಂತ್ರ ಹಾಕ್ಸೋಣ ನೋ.
ಇನ್ನೆಂತವ ಏನು ಹುಲಿಕ ಸಿಂಹಕ ಚಿತ್ರಕ ಪ್ರಾಣ ಗಿಡ ಕೊಡ್ತೀಯ ಹೆಂಗ?
ಅವು ಮಾಡ್ತೀನಣ್ಣ, ಮಾಡ್ತೀನಿ.
ಹೌದೇನು? ಸರಿ ಸರಿ. ಲೇ, ನಾನು ನಾಯಿ ಸಾಕಿದ್ನಲ್ಲೇ, ಅದು ಸತ್ತೋಗ್ಬಿಡ್ತು. ನಮ್ಮ ತಾಟದ ಹತ್ರ ಉಣಿಕಿದ್ದೀನಿ, ಎತ್ಕೊಂಬರ್ತೀನಿ, ಅದಕ್ಕೆ ಜೀವ ಕೊಡ್ತೀಯನಾ?
ನೋ, ಇವಾಗ ಇಲ್ಲ ಆ ಶಕ್ತಿ. ನಾವು 18 ದೇವ್ಗಳ ಹಿಡಿದು ಕಂಡಿದ್ನಣ್ಣ, ಬಿಟ್ಬಿಟ್ಟಣ. ಇವಾಗ ಇಲ್ಲ ನನ್ನ ಶಕ್ತಿ.
ಮುಚ್ಕೊಂಡು ಮಂತ್ರ ಹಾಕು, ಹೋಗೋರ್ಕ ಬರೋರ್ಕ. ಓಹೋ, ಇವನೊಬ್ನು. ಇದಕ್ಕೆ ನಮ್ಮ ಸರಸ್ವತಿ ಎತ್ಕೊಂಬತ್ತಾಳಲ್ಲ ಯಾಕೆ?
ಲೆತ್ತಿತನ.
ಏನ?
ಲೆತ್ತಿತನ. ಮಡುವಾಡೆ ಬೇಕಂತೆ ಬಂದಿದ್ರ ಅಂಗ್ರಾಗ, ಅದಂತೆ ತಾತ ಮಾಡೋಗಿಲ್ಲ ನಾನು.
ಹೌದೇ? ಇದ್ಯಾವುದು ಹೊಸದು ತಿನ್ನಕ? ಗೋಟಿಗಳು ಕೇಳಿದ್ನಿ, ಶಕ್ಲಿಗಳು ಕೇಳಿದ್ನಿ, ನಿಪ್ಪಟ್ಟಿಗಳು ಕೇಳಿದ್ದೀನಿ, ಚಾಕ್ಲೇಟ್ ಕೇಳಿದ್ದೀನಿ, ಇದ್ಯಾವುದು ಮೂಡುವ ಅದೇ? ಹೌದೇ, ಪಂಡಿತರ ಅಂಗಡಿಗೆ ಸಿಗ್ತದಂತ?
ನಗು ಹೇಳಿರೋದಲ್ಲ ತಿತ್ತನ.
ಅದ್ಯಾಕ ನಗುಕ ಕಾಲು ಮುರ್ದಾಕ್ಬಿಟ್ಟಿದ್ಯಂತೆ?
ಅಯ್ಯೋ, ನಾನು ಮುದ್ದಾತಿರಲ್ಲ ತಿತ್ತನ, ಗಾಡಿ ಹೋಗಿ ಮೇಲೆ ಬಿಬ್ಬುತ್ತಲ್ಲ ಅಚ್ಚಲೆ, ನಾನು ಮುಡಾಕಿಲ್ಲ.
ಸರಿ ಹೋಗು, ಪಂಡಿತರ ಅಂಗಡಿಗೆ ತಕೊಂಬ ಹೋಗು.
ಪಂಡಿತರ ಅಂಗಡಿಗೆ ಹೋಯಕಂಡೆ ಇವಾಗ ಒಂದು ನಚ್ಚ ದುಡ್ಡು ಬೇಕು. ಯಾರ ತೋತಳೆ ಒಂದು ನಚ್ಚ.
ಓಹೋ, ಅದನ್ನ ತಕೊಂಬೇಕಾದ್ರೆ 1 ಲಕ್ಷ ಬೇಕಂತ?
ಉನತ್ತಿತನ.
ಹ್ಞೂ ಸರಿ, ಅಪ್ಪನ ಕೇಳಿ ಇಸ್ಕೊ ಹೋಗು.
ಅಯ್ಯೋ, ತೂತಿಲಿ ತಾತ ಬಿತ್ತಲ್ಲೇ, ನಾವು ಹೊಲಕ್ಕೆ ಹೋಗುದತ್ತಿತನ, ನೀ ಐತೆ ಒಂತೊರಗ.
ಏ, ಅಪ್ಪನ ಹತ್ರ ಹೋಗೋಣ ಹೋಗೆ, ಸಾಲ ಇಸ್ಕೊಂಬೋಗು ಪಂಡಿತ್ರ ಹತ್ರ, ಸಾಲ ಕೊಡ್ತಾರೆ ಹೋಗಿ ಪಂಡಿತ್ರ, ಅಪ್ಪನ ಮೇಲೆ ಹೇಳೋಗುವ.
ಮಾಕ ಏನ್ ಬೇಕು ಗಣಿಕ? ಓ, ಇವ್ನು ಯಾರು ಇಲ್ತದನವನೆ? ಕೊಲ್ಲಿದ ಹೋಯ್ತನವನೆ? ಓ, ನಾನು ಮಂತ್ರವಾದಿನಕೋ.
ಲೇ ಹೌದ್ಲೇ, ಇವನ್ ಕೇಳಕ್ ಕೊಡ್ತಾನೆ.
ತೇತೀನಿ ಇರು, ತೇತೀನಿ. ಅಯ್ಯೋ, ಮಡವಾಡಿ ಬೇಕಪ್ಪ, ಕೊಡುವ ಮಡವಾಡಿ. ಹಂಗಂದ್ರೆ ಏನಕ್ಕ?
ಹಂಗಂದ್ರೆ ಏನು ಅದೆಲ್ಲ ತಾತದಂಕ ಗೊತ್ತಿಲ್ಲಲೇ. ಇವ್ನು ಯಾವ ಇವನ? ಮಡವಾಳಿ ಕೊಡು. ಹ್ಞೂ, ಯಾಕಂದ್ರೆ ಹಚ್ಚಿ ನಾನು ನಗು ಬೈತಾಳೆ, ಮಡವಾಳಿ ಕೊಡಲ್ಲ ನೀನು, ಮಡವಾಳಿ ಕೊಡಲ್ಲ ನೀನು ಅಂತ ಬೈತಾಳೆ ನನ್ನನ್ನ. ಅವ್ನ್ ಬಾಚಿಲ್ಲ ಕೊರ ನೀನು.
ಲೇ, ಕೊಡಲೇ. ಓ, ದೊಡ್ಡದಾಗ ನಾನು 12 ದೋಗ್ಲು ಹಿಡ್ದಿದ್ನಿ, 18 ದೋಗ್ಲು ಹಿಡ್ದಿದ್ನಿ ಅಂತೀಯ? ನನ್ನ ತಂಗಿ ಏನೋ ಕೇಳ್ತಾಳೆ, ಕೊಡ.
ಇವರಿಬ್ರು ಸೇರ್ಕೊಂಡು ನಾನು ಇವತ್ತು ಲಜ್ಜಿ ಬಿಜ್ಜಿ ಮಾಡಾಕೋದಂತ ಗ್ಯಾರಂಟಿ. ಅಕ್ಕೋ, ನನಗೇನು ಟೈಮ್ ತಪ್ಪಾಗಿ ಹಿಂಗೆ ಆಗೋಗಿದ್ದೀನಕ್ಕೋ. ನಾನು ನಿಂಕಿನ್ನ ದೊಡ್ಡವನಷ್ಟು ಮರ್ಯಾದೆ ಕೊಡಕ್ಕೋ. ಹ್ಞೂ, ಅಡೆ ಅಡೆ ಅಡೇನೇ ಇವಾಗ ನಾನು ತಾತ ಹೋಗಕ್ಕ ಬಂದಿರೋದು. ಎಲ್ಲಿ ಕಿತ್ತದಂದ್ರೆ ಪೊಲೀಸ್ರ ಹಂಗೆ ಕಿತ್ತದೆ ಮಡುವಾಡಿನೇ. ಅಯ್ಯೋ ಭಗವಂತ, ಇವ್ರು ಎಲ್ಲಿಂದ ಬಂದ್ರ?
ಮುಂದುವರಿಯುವುದು.